ಅಂದ್ರೆ ಮಾರುತಿ ಸುಜುಕಿರ ಜನರಲ್ ಮ್ಯಾನೇಜರ್ ಆಯ್ತು ಇಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಉಳ್ಳಂತ ಶ್ರೀ ಪೀಟರ್ ರೈಗಳೇ, ವೇದಿಕೆಯ ಮೇಲೆ ಉಳ್ಳಂತ ಎಲ್ಲ ಗಣ್ಯಾತಿ ಗಣ್ಯರೇ, ಇಲ್ಲಿ ಕೂಡಿನಂತ ಎಲ್ಲ ಕೊಡಗರ ಮಹಾಜನರೇ, ನಂಗಕ್ಕೆ ಇಂದು ಈ ಹಾಕಿ ನಮ್ಮೆನ ನೋಟಕ ಬಪ್ಪ ಕಾಲಕ್ಕೆ ಇದು ಮುಂಜಿ ಚಾಯ್ ಇದ್ ಮಾಡೋದು ಬಲ್ಯ ಅವರು ಸವಾಲಾಯ್ತು ನಾನು ಆಚೆಗೆ ಮಾಡಿತೆ ಮಾಡೋದು. ಅದು ಉಳ್ಳಂತ ಸಹಕಾರತ್ನ ನಂಗ ನಿಂಗ ಎಲ್ಲರೂ ಕೂಡ ಕೊಡ್ಕೊಂಡು ಬಂದಿತ್ತು. ನಾನು ಮನವಿನ ಮಾಡಿದೆ. ನಂಗಡ ಹಾಕಿ ನಮ್ಮೆ ಹಿಂದೆ ಬರೀ ಒಂದು ಕಳೀರ ಪ್ರದರ್ಶನ ಮಾತ್ರ ಅಲ್ಲ, ಇಡೀ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಂಗಡ ಅವರ ಹೆಮ್ಮೆ. ಅದಕ್ಕೆ ಏ ಕಾರಣಕ್ಕೂ ಕೂಡ ಕಾಲಂಜ ಕಾಲಕ್ಕೆ ಇದು ಇನ್ನೂ ಛಾಯೆ ಆಯ್ತಾ ಅನ್ಕೊಂಡು ಹೊರತು ಎಲ್ಲಿಯೂ ಕಮ್ಮಿ ಹಾಕೋಕೆ ನಂಗೆ ಬಿಡೋಕಲ್ಲ. ಅದು ಆಂಡ ಹಿಂಗೆ ಎಲ್ಲ ಸಮಸ್ತ ಇಲ್ಲಿ ಕೂಡಿದಂತ ಜನ ಪಿನ್ನ ಇದಕ್ಕೆ ಬಪ್ಪಗೈತಂತ ಜನ ಪಿನ್ನ ಕೊಡಗರ ಎಲ್ಲ ನಾಗರಿಕಂಗಡ ಸಹಕಾರ ಬೊಡ್ಡಪ್ಪ. ಅದು ನನಗೆಲ್ಲ ಕೂಡಿತ್ತು ಕೊಡ್ಕೊಂಡು ಅನ್ನುವಂಥ ತಕ್ಕನ ಇನ್ನು ನಾನು ಕರುಣಲ್ಲ. Hockey academy, Kodava Hockey Academy ಕೂಡ ಇನ್ನೂ ಬಲವಾಯ್ತು ಬಳಿಯೋಂಡು ನಂಗಡ ಮಕ್ಕಕ್ಕೆ ಹಾಕಿ ಕಳೀಲಿ ಪುನಃ ಮುನ್ನತ್ರ ದಿನಲಿಂಜಂತೆ ಈಗ ನಂಗಡ ಒಲಿಂಪಿಯನ್ಸ್ ಇಂಜಂತ ರೀತಿಯಲ್ಲಿ ಕಳಿಕಾರಂಗ ಕಾಂಗೊಂಡು ಗಣ್ಣಂತ ನಿಟ್ಟಿಲು ಇಕ್ಕಾಕಲೆ ಘೋಷಣೆ ಆನಕ್ಕೆ 5 ಏಕರ್ ಜಾಗತ್ನ ಕೊಡ್ಪಂತ ವ್ಯವಸ್ಥೆ ಆಯುಂಡು. ನಾನು ಇಚ್ಚಿಗೆ ಆಶಯ ವ್ಯಕ್ತಪಡಿಸಿಡು. ಆ ಹಾಕಿ ಅಕಾಡೆಮಿ ಆಪಚ್ಚಕ್ಕೆ ಬೆರಿಯ ಅಲ್ಲಿ ಬರಡು ನಂಗಡ ಮಕ್ಕಕ್ಕೆ ಎಂಗಡ ಹಾಕಿ ಪ್ರತಿಭೆಯನ್ನ ಕಾಟೋಕೆ ಅವಕಾಶನ ಮಾಡಿ ಕೊಡ್ಕಂಡು ಅನ್ನುವಂತ ಅವರು ಆಸೆ ಇಂದು ವ್ಯಕ್ತಪಡಿಸಿಟ್ಟಿದ್ದೆ. ಅಂದ್ರೆ ಪೊನ್ನಂಪೇಟೆಯಲ್ಲಿ ಇಂದು ನಂಗಡ ಸ್ಪೋರ್ಟ್ಸ್ ಹಾಸ್ಟೆಲ್ ಅಂತ ಉಂಟು. ಅದನ್ನ ಕೂಡ ಮೂಡಿ ಮಕ್ಕಕ್ಕೆ, ಬೊಮ್ಮಕ್ಕಕ್ಕೆ ವಿಶೇಷವಾದಂತ ಪುದಿಯ ಹಾಸ್ಟೆಲ್ ಕಟ್ಟೊಂಡು ನಡೀತೆ. ನಂಗಡ ಬಡ್ಜೆಟ್ 5 ಕೋಟಿ ಘೋಷಣೆ ಕೂಡ ನಂಗೆ ಮಾಡಿದ್ದೆ. ಅದನ್ನ ಕೂಡ ಅಪಚ್ಚಕ್ಕೆ ಬರಿಯ ಶುರು ಮಾಡುವಂತ ಕೆಲಸ ಆಪ.
ಕೊಡಗಲು ಕ್ರೀಡೆ ಇಲ್ಲ ತಪಚಿಂಗ್ ಕೊಡಗೇ ಇಲ್ಲ. ಅದು ಕೂಡ ಎಲ್ಲ ಕೆಲಸ ಕಾರ್ಬಾರನ್ನ ಮಾಡೋಕೆ ನಾನಾಡು ಏನೇ ರಾಜಕೀಯ ವ್ಯಕ್ತಿ ಎರಡು ಬೇರೆ ರೀತಿಯಾದಂತ ಸಮಾಜದ ಪೆದ ಮಾಡಂತ ಈಗ ಆರ್ಥಿಕವಾಗಿ ಬಲಿಷ್ಠ ಆದಂತ ಜನ ಎಲ್ಲರೂ ಕೂಡ ಕೈ ಜೋಡಿಸ್ಕೊಂಡು ಅಕ್ಕ ಮಾತ್ರ ನಂಗಡ ಮಕ್ಕಳು ಕೂಡ ಪ್ರತಿಭೆನ ನೇರಾಯ್ತು ಅವಕಾಶದ ರೂಪದಲ್ಲಿ ಕಾಟೋಕೆ ಬಿಂಬಿಸಿಡೋಕೆ ಸಾಧ್ಯ ಅಪ್ಪ. ಆ ರೀತಿಯಾದಂಥ ಕೆಲಸನ ನಂಗೆಲ್ಲ ಕೂಡ ಮಾಡೋಣ. ಇಂದು ಈ ನಮ್ಮಕ್ಕೆ ಇಚ್ಚೋಕೆ ಅವರು ಬಲ್ಯ ಪ್ರಮಾಣಕ್ಕೆ ಎಲ್ಲ ಕೂಡ ಬಂದದ್ದು ಬಹುಶಃ ನಲ್ಲ ಒಂದು ಸಂದೇಶ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಪಾಪ. ಹಾಕಿ ನಮ್ಮೆ ಹಾಕಿ ಕಳಿರ ಕೂಡ ನಂಗೆಲ್ಲರೂ ಕೂಡ ಕೈ ಜೋಡಿಸಿಡ ಅನ್ನುವಂತ ಒಂದು ಸಂದೇಶ ನಿಂಗಡ ಇಲ್ಲಿ ಹತ್ರ ಉಪಸ್ಥಿತಿಯಿಂದ ಪೋಪ ಅನ್ನುವಂತ ಒಂದು ಸಂತೋಷತ್ರ ತಕ್ಕನ ಕೂಡ ಇಂದು ಒಂದೇ ನೋಡೋಣ. ಫೈನಲ್ಸ್ ಆನ ಪಿಂಜ ಬಪ್ಪ ಕಾಲತ್ರ ಹಾಕಿ ನಮ್ಮೆಲ್ಲ ಕೂಡ ಪ್ರಿಪರೇಷನ್ ಶುರು ಅಪ್ಪ. ಆ ರೀತಿ ಆಯ್ತು, ಸತತವಾಯ್ತು ಇನ್ನೂ ಬೊಳ್ದನ್ ಪೋಂಡು. ಗಿನ್ನೆಸ್ ಬುಕ್ರ ಈಗ ಇಂದು ಬಂದತ್ತೆ ನೋಡೋಕ ಖುಷಿ ಆಚಿ. ನಾನು ಕುಂಡ್ಯೋಳಂಡ ರಮೇಶ್ ಅಣ್ಣಂಗೆ, ಸ್ನೇಹಿತನಂತ ದಿನೇಶ್ಗೆ ಇಂಕೆಲ್ಲ ಹೆಚ್ಚಿಗೆ ಎಂತ ಮಾಡಿರೋ ಗೊತ್ತಿಲ್ಲ. ಒಟ್ಟಾರೆ Guinness Book of Record ಮಾಡೋದಕ್ಕೆ ಮಾಡಿ ಅವನ ಪುಡ್ಚೆಡ್ ಅವನ ತಕ್ಕ ಮಾಡಿ ಅನ್ನುವಂತ ತಕ್ಕನ. Limca Book of Records ಆಚಿ, ಈಗ ಗಿನ್ನೆಸ್ ಆಚೆಗೆ ಇನ್ನು ನಂಗೆ ಎಲ್ಲಿಯೂ ಕೂಡ ಪ್ರಚಾರ ಮಾಡಿ ಪಾಪ ಅಂತ ಅವಶ್ಯಕತೆ ಇಲ್ಲ. ನಂಗೆ ಹಾಕಿ ನಮ್ಮ ಇಂದನಪ್ಪ ಇಚ್ಚ ಜನ ಕೂಡ ಇಚ್ಚ ಒಕ್ಕ ಕೂಡ ಅನ್ನುವಂಥದ್ದು ನಂಗೆ ಪೋಯ್ತು ಮಾರ್ಕೆಟಿಂಗ್ ಮಾಡುವಂತ ಅವಶ್ಯಕತೆ ಇಲ್ಲ. ಗಿನ್ನೆಸ್ ಬುಕ್ ಅಲ್ಲಿ ಬಂದ ಪಿಂಜ ಅದೇ ಒಂದು ದಾಖಲೆ, ಆ ದಾಖಲೆ ಆಧಾರದ ಮೇಲೆ ಇದು ಮುಂಜೆ ಅಪಾರ ಸಂಖ್ಯೆ ನಂಗೆ ಜನ ಸ್ಪಾನ್ಸರ್ ಮಾಡೋಕ್ ಪಾಪ. ಅದನ್ನು ಅದಂಗೆ ಆ ಕಾರ್ಬಾರಕ್ಕಿಂದ ಕೈ ಇಟ್ಟಂತ ಕುಂಡ್ಯೋಳಂಡಕ್ಕೆ ನಾನು ಶುಭಾಶಯ ನಮ್ಮಿ. ಅದನ್ನ ಹಿಂಗೆ ಯಶಸ್ಸು ಕಿಟ್ಟಡು ನಂಗೆಲ್ಲ ಕೂಡ ಅದೊರು ಹೆಮ್ಮೆರ ವಿಚಾರ ಅಪ್ಪ ಅನ್ನುವಂಥ ತಕ್ಕನ ಕ್ರೀಡೆಕುಳ್ಳಂತ ಎಲ್ಲಾ ರೀತಿಯ ಸಹಕಾರ, ಅದು ಕ್ರಿಕೆಟಿಗೂ ಹಾಕಿಗೂ ಎಲ್ಲ ರೀತಿಯಾದಂಥ ಕ್ರೀಡೆಗೆ ನಾಡ ಅವರ ಜನರ ಪ್ರತಿನಿಧಿ ಆಯ್ತು, ಶಾಸಕನಾಯ್ತು, ವಕೀಲನಾಯ್ತು, ವ್ಯಕ್ತಿತ್ವ ಮಟ್ಟದಲ್ಲಿ ಸದಾಕಾಲ ಇಪ್ಪ ಎಲ್ಲ ರೀತಿಯಾದಂಥ ಕ್ರೀಡೆಗೆ ನಂಗೆ ಪ್ರೋತ್ಸಾಹನ ಕೊಡ್ಕ. ಇದು ಗ್ರಾಮ ಗ್ರಾಮ ಮಟ್ಟದ ಕಳಿ ನಡೆದಂಡು. ಅಲ್ಲಿ ಪೋಪಕ ಭಾರಿ ಖುಷಿಯಪ್ಪ. ಚೆರಿಯ ಮಕ್ಕ, ಮೂಡಿ ಮಕ್ಕ, ಪೊನ್ನಳೆ ಎಲ್ಲರೂ ಕೂಡ ಕಳಿ ಪಂದ್ ನೋಡಕ ಭಾರಿ ಖುಷಿಯಪ್ಪ. ಅದೇ ರೀತಿ ಆಯ್ತು ಇನ್ನೂ ಹೆಚ್ಚಕ್ಕೆ ಬೊಳ್ದಿತ್ತು ನಂಗಡ ಕಳಿಗೆ ಕೀರ್ತಿ ಎತ್ತಪ್ಪಂತ ಕಳಿಗಾರಂಗ ನಂಗೆ ಅಲ್ಲಿ ನಿಮಗೆ ಬೋರ್ಡ್ ಕಟ್ಟಂಡು ಈಗ ಎಲ್ಲರೂ ಕೂಡ ಇದು ಹಾಕಿ ನಮಗೆ ಬಂದಂಗೆ ನಾನು ಕೊಡಗರ ಪರವಾಯ್ತು, ಕೊಡನಾಡರ ಪರವಾಯ್ತು ಧನ್ಯವಾದ ನಮ್ಮಿ. ಆಮೇಲೆ ತಾಯಿ ಕಾವೇರಮ್ಮ ಇಗ್ಗುತಪ್ಪ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ, ನಲ್ಲದ್ ಮಾಡಿ, ನಲ್ಲ ಮಳೆ ಆಡೆಂದು ಕಟ್ಟಂಡು ನಾಡ ದಂಡು ತಕ್ಕನ ತಿರುಪಿ. ಧನ್ಯವಾದ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.